ಧೀರವನಿತೆ ಮೂರು ದಶಕ ಪೋರ್ಚುಗೀಸರನ್ನಾಳಿದ ರಾಣಿ ಅಬ್ಬಕ್ಕ ದೇವಿ. ಭಾರತದ ಇತಿಹಾಸದ ದೇದೀಪ್ಯಮಾನ ನಾರಿ ರತ್ನಗಳಲ್ಲಿ ದಿವ್ಯವೂ ಅಮೂಲ್ಯವಾದ ರತ್ನವೆಂದರೆ ಸ್ವಾಭಿಮಾನದ ಅಭಿನವ ಅಕ್ಷರೆ ರಾಣಿ ಅಬ್ಬಕ್ಕ. ಚಿಕ್ಕ ವಯಸ್ಸಿನಲ್ಲೇ ಆದರ್ಶಗಳನ್ನು ಬೆಳೆಸಿಕೊಂಡ ಕನ್ನಡ ನಾಡಿನ ವೀರ ಮಹಿಳೆ ಅಬ್ಬಕ್ಕ ದೇವಿ. ಅಂದು ಪೋರ್ಚುಗೀಸರಿಗೆ ಬೆವರಿಳಿಸಿದ ರಾಣಿ ಅಬ್ಬಕ್ಕ ಭಾರತದ ಇತಿಹಾಸದ ಪುಟದಲ್ಲಿ ಮೆರೆದ ಒಂದು ಕನ್ನಡ ರತ್ನ. ದುರ್ಗಾ ಎಂದರೆ ಮಾತೃತ್ವದ ಶಕ್ತಿ. ಮೂರು ದಶಕಗಳ ಕಾಲ ಪೋರ್ಚುಗೀಸರನ್ನು ಆಳಿದ ಮತ್ತು ವಿರೋಧಿಸಿದ ಧೈರ್ಯಶಾಲಿ ಮಹಿಳೆ ರಾಣಿ ಅಬ್ಬಕ್ಕ ದೇವಿ. ಐನೂರು ವರ್ಷಗಳ ಹಿಂದೆ ಉಳ್ಳಾಲ ಎಂಬ ಸಣ್ಣ ರಾಜ್ಯವನ್ನು ತುಳುನಾಡಿನ ಚೌಟ ವಂಶಕ್ಕೆ ಸೇರಿದವಳು ರಾಣಿ ಅಬ್ಬಕ್ಕ. ಚೌಟರ ಅರಸು ಮನೆತನದಲ್ಲಿ ನಾಲ್ವರು ಅಬ್ಬಕ್ಕರ ಉಲ್ಲೇಖವಿರುವುದರಿಂದ ಈಕೆಯನ್ನು ಹಿರಿಯ ಅಬ್ಬಕ್ಕಳೆಂದೇ ಗುರುತಿಸಲಾಗುತ್ತದೆ. ಹಿರಿಯ ಅಬ್ಬಕ್ಕ ಮತ್ತು ಮಗಳು ಕಿರಿಯ ಅಬ್ಬಕ್ಕ ಇಬ್ಬರೂ ಪೋರ್ಚುಗೀಸರನ್ನು ರಾಷ್ಟ್ರ ರಕ್ಷಣೆಗಾಗಿ ಕತ್ತಿಯನ್ನು ಹಿಡಿದು ಹೋರಾಡಿ ಭಾರತೀಯ ಸಂಸ್ಕೃತಿಯನ್ನು ಮೆರೆದವರು. ಕರಾವಳಿ ಕರ್ನಾಟಕದ ತುಳುನಾಡಿನ ಉಳ್ಳಾಲ ಎಂಬ ಸಣ್ಣ ರಾಜ್ಯವನ್ನು ರಾಣಿ ಅಬ್ಬಕ್ಕ ಸಾವಿರದ ಐನೂರ ಐವತ್ನಾಲ್ಕರಿಂದ ಸಾವಿರದ ಐನೂರ ಎಂಬತ್ತೆಂಟರವರೆಗೆ, ತಾಯಿ ಮತ್ತು ಮಗಳು ಸಾವಿರದ ಐನೂರ ತೊಂಬತ್ತೈದರಿಂದ ಸಾವಿರದ ಆರುನೂರ ನಲವತ್ತರವರೆಗೆ ಆಡಳಿತ ನಡೆಸಿದರು. ತಾಯಿ ಹಿರಿಯ ಅಬ್ಬಕ್ಕ ನಡೆಸಿದ ಆಡಳಿತವನ್ನು ಮಗಳು ಕಿರಿಯ ಅಬ್ಬಕ್ಕ ಮುಂದುವರೆಸಿ ಪೋರ್ಚುಗೀಸರನ್ನು ಅದೇ ಸಾಹಸದಿಂದ ಎದುರಿಸುತ್ತಾಳೆ. ಇವರಿಬ್ಬರೂ ಕೂಡ ವೀರ ಮಹಿಳೆಯರಾದ ಬೆಳವಡಿ ಮಲ್ಲಮ್ಮ, ಕಿತ್ತೂರಿನಂತಹ ಚೆನ್ನಮ್ಮ, ಕೆಳದಿ ಚೆನ್ನಮ್ಮ ಪೀಳಿಗೆಯವರಿಗೆ ಸ್ಫೂರ್ತಿಯಾಗಿದ್ದರು. ಹಿರಿಯ ಅಬ್ಬಕ್ಕಳ ಶೌರ್ಯ ಮತ್ತು ಸಾಹಸಗಳಿಂದಾಗಿ ಅಭಯರಾಣಿ ಮತ್ತು ಅವಳನ್ನ ಅಬ್ಬಕ್ಕ ಮಹಾದೇವಿ ಎಂದು ಕರೆಯಲಾಗುತ್ತಿತ್ತು. ರಾಣಿ ಅಬ್ಬಕ್ಕ ತನ್ನ ರಾಜ್ಯದಲ್ಲಿ ಜನಪ್ರಿಯ ಯೋಧೆಯಾಗಿದ್ದಳು. ಯುದ್ಧ ತಂತ್ರಗಳಲ್ಲಿ ಅವಳನ್ನು ಯಾರೂ ಮೀರಿಸಲು ಸಾಧ್ಯವಿರಲಿಲ್ಲ. ಕರಾವಳಿಯ ಎಲ್ಲ ಚಿಕ್ಕ ದೊಡ್ಡ ಪಾಳೆಯಗಾರರಿಗೆ ಅವಳೊಂದು ಮಾದರಿಯಾಗಿದ್ದಳು. ವಸಾಹತುಶಾಹಿಗಳ ವಿರುದ್ಧ ಹೋರಾಡಿದ ಭಾರತೀಯರಲ್ಲಿ ರಾಣಿ ಅಬ್ಬಕ್ಕ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಕರ್ನಾಟಕದ ಮಂಗಳೂರಿನಿಂದ ಅರಬ್ ದೇಶಗಳಿಗೆ ಮಸಾಲೆ ಪದಾರ್ಥಗಳನ್ನು ರಫ್ತು ಮಾಡಲಾಗುತ್ತಿತ್ತು. ಇಲ್ಲಿನ ವ್ಯಾಪಾರ ಲಾಭದಾಯಕವಾಗಿದ್ದರಿಂದ ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರು, ಡಚ್ಚರು ಮತ್ತು ಬ್ರಿಟಿಷರು ಹೋರಾಡಿದರು. ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಪೋರ್ಚುಗೀಸ್ ಪಡೆಗಳು ಗೋವಾದಲ್ಲಿ ತಮ್ಮ ಆಳ್ವಿಕೆಯನ್ನು ಸ್ಥಾಪಿಸಿದ್ದವು. ಹಾಗೆ ಮಂಗಳೂರು ಬಂದರನ್ನು ವಶಪಡಿಸಿಕೊಂಡಿದ್ದರು. ರಾಣಿ ಅಬ್ಬಕ್ಕನ ರಾಜ್ಯ ಉಳ್ಳಾಲ ಬಂದರು ಸಮೃದ್ಧವಾಗಿತ್ತು.
ದುರಾಸೆಯ ಪೋರ್ಚುಗೀಸರು ವ್ಯಾಪಾರ ತೆರಿಗೆಯನ್ನು ದ್ವಿಗುಣಗೊಳಿಸಿದರು. ರಾಣಿ ಅಬ್ಬಕ್ಕಳ ಪತಿ ಕಾಮರಾಯ ಬಂಗ ಪೋರ್ಚುಗೀಸರ ಜೊತೆ ಸೇರಿ ಅಬ್ಬಕ್ಕಳಿಗೆ ಹೆಚ್ಚಿನ ತೆರಿಗೆ ಕಟ್ಟಲು ಒತ್ತಡ ತರುತ್ತಾನೆ. ಅದನ್ನು ನಿರಾಕರಿಸಿದ ಅಬ್ಬಕ್ಕ ತನ್ನ ಮೂರು ಮಕ್ಕಳೊಡನೆ ತವರಿಗೆ ಮರಳುತ್ತಾಳೆ. ಅಬ್ಬಕ್ಕಳ ಮಾವ ತಿರುಮಲರಾಯ ಆಕೆಯನ್ನು ರಾಣಿಯನ್ನಾಗಿ ಪಟ್ಟಾಭಿಷೇಕ ಮಾಡುತ್ತಾನೆ. ಅಬ್ಬಕ್ಕ ಪಟ್ಟಕ್ಕೆ ಬರುವ ಮೊದಲೇ ಯುದ್ಧ ಕೌಶಲ್ಯಗಳು, ಆಡಳಿತ ತರಬೇತಿಯನ್ನು ಹೊಂದಿರುತ್ತಾಳೆ. ಶಾಸ್ತ್ರಾಭ್ಯಾಸಗಳನ್ನು ಮಾಡಿದ್ದ ರಾಣಿ ಅಬ್ಬಕ್ಕಳಿಗೆ ಸಂಗೀತ ಮತ್ತು ಸಾಹಿತ್ಯಗಳಲ್ಲಿ ಕೂಡ ಅಭಿರುಚಿ ಇತ್ತು ಎಂದು ಪೋರ್ಚುಗೀಸ್ ದಾಖಲೆಗಳಲ್ಲಿ ಕಾಣಸಿಗುತ್ತದೆ. ಅಬ್ಬಕ್ಕಳ ಸಾಗರೋತ್ತರ ವ್ಯಾಪಾರ ಪೋರ್ಚುಗೀಸರನ್ನು ಕೆರಳಿಸಿತು. ಎಚ್ಚರಿಕೆ ನೀಡಿ ಕಾನೂನು ಮಾಡಿದವರನ್ನು ಅಬ್ಬಕ್ಕ, ಬೆಳೆ ನನ್ನ ದೇಶದ್ದು, ರೈತರು ನನ್ನವರು, ಸಮುದ್ರ ನನ್ನ ದೇಶದ್ದು, ಇಲ್ಲಿ ವ್ಯಾಪಾರ ಮಾಡಲು ಎಲ್ಲಿಂದಲೂ ದರೋಡೆಗೆ ಬಂದವರ ಅನುಮತಿ ಪಡೆಯುವುದಿಲ್ಲ ಎಂದು ದಿಟ್ಟತನದ ಉತ್ತರ ನೀಡುತ್ತಾಳೆ. ಇದರ ಪರಿಣಾಮ ಪೋರ್ಚುಗೀಸರು ಸಮುದ್ರದ ಮಧ್ಯದಲ್ಲಿ ವ್ಯಾಪಾರಕ್ಕಾಗಿ ಕೊಲ್ಲಿ ದೇಶಗಳಿಗೆ ಹೋದ ಹಡಗುಗಳನ್ನು ತಡೆದರು. ಮಂಗಳೂರು ಕೋಟೆ ಮತ್ತು ಗೋದಾಮಿನ ಮೇಲೆ ದಾಳಿ ಮಾಡಿ ಅವುಗಳನ್ನು ವಶಪಡಿಸಿಕೊಂಡರು. ಹಡಗುಗಳು ಮತ್ತು ದೋಣಿಗಳಲ್ಲಿ ಮೂರು ಸಾವಿರ ಸೈನಿಕರೊಂದಿಗೆ ಪೋರ್ಚುಗೀಸರು ಉಳ್ಳಾಲ ನದಿ ಪ್ರದೇಶದಲ್ಲಿ ಲಂಗರು ಹಾಕಿದರು. ರಾಣಿ ಅಬ್ಬಕ್ಕ ಸ್ಥಳೀಯ ಮೊಗವೀರ, ಮಾಪಿಳ್ಳೆ ಮತ್ತು ಬಿಲ್ಲವರ ಸಹಾಯದಿಂದ ಜಂಟಿ ಯುದ್ಧತಂತ್ರವನ್ನು ರೂಪಿಸಿದಳು. ಮಧ್ಯರಾತ್ರಿಯಲ್ಲಿ ರಾಣಿ ಅಬ್ಬಕ್ಕ ಸೈನ್ಯವು ಸಣ್ಣ ದೋಣಿಗಳಲ್ಲಿ ಸಮುದ್ರವನ್ನು ಪ್ರವೇಶಿಸಿತು. ಒಣಗಿದ ತೆಂಗಿನ ಗರಿಯಿಂದ ಮಾಡಿದ ಸೂಟೆಗಳಿಗೆ ಬೆಂಕಿ ಹಚ್ಚಿ ಮತ್ತು ತೆಂಗಿನ ಗೆರಟೆಯೊಳಗೆ ಕೋವಿನ ಮದ್ದನ್ನು ತುಂಬಿಸಿ ಪೋರ್ಚುಗೀಸ್ ಹಡಗುಗಳ ಮೇಲೆ ಎಸೆಯುತ್ತಾರೆ. ಹಡಗುಗಳಿಗೆ ಬೆಂಕಿ ಹತ್ತಿಕೊಂಡಿತು. ಸೈನಿಕರು ಸುಟ್ಟು ಹೋದರು, ಕೆಲವರು ಓಡಿ ಹೋದರು. ಇದರಿಂದ ಸುಧಾರಿಸಿಕೊಳ್ಳಲು ಪೋರ್ಚುಗೀಸರಿಗೆ ಎರಡು ವರ್ಷಗಳು ಬೇಕಾಯಿತು. ರಾಣಿ ಅಬ್ಬಕ್ಕ ಎಲ್ಲ ಹಿಂದೂಗಳು ಮತ್ತು ಮುಸ್ಲಿಮರನ್ನು ಒಟ್ಟುಗೂಡಿಸಿ ತನ್ನ ಆಳ್ವಿಕೆಯನ್ನು ನಡೆಸಿದಳು. ಪ್ರತಿಯೊಂದು ಹಂತದಲ್ಲೂ ಅಲ್ಲಿನ ನಾಯಕರು ಹಾಗೂ ಜನರು ಅಬ್ಬಕ್ಕಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತರು. ಈ ಬೆಂಬಲವನ್ನು ಕಂಡು ಪೋರ್ಚುಗೀಸರು ತತ್ತರಿಸಿ ಹೋದರು. ಅಬ್ಬಕ್ಕ ಕ್ಯಾಲಿಕಟ್ನ ಜಮೋರಿನ್ ಗೆರುಸೊಪ್ಪೆಯ ಚನ್ನಬೈರಾದೇವಿಯವರನ್ನ ಸೇರಿಸಿ ಪಡೆ ಕಟ್ಟಿ ಪೋರ್ಚುಗೀಸ್ ಕೋಟೆಯ ಮೇಲೆ ದಾಳಿ ಮಾಡಿದಳು. ಈ ಯುದ್ಧದಲ್ಲಿ ಬಂದರು, ವ್ಯಾಪಾರ ಅಬ್ಬಕ್ಕನ ನಿಯಂತ್ರಣಕ್ಕೆ ಬರುತ್ತದೆ. ಅಬ್ಬಕ್ಕ ರಾಣಿ ತನ್ನ ಶೌರ್ಯ ಮತ್ತು ಕಾರ್ಯತಂತ್ರಕ್ಕಾಗಿ ಪ್ರಸಿದ್ಧಳಾಗುತ್ತಾಳೆ. ಪೋರ್ಚುಗೀಸರಿಗೆ ನೀಡಲಾದ ವ್ಯಾಪಾರ ಪರವಾನಗಿಯನ್ನು ಹಿಂತೆಗೆದುಕೊಂಡು ಪರ್ಷಿಯಾ ಮತ್ತು ಅರೇಬಿಯಾದೊಂದಿಗೆ ನೇರ ವ್ಯಾಪಾರವನ್ನು ಪ್ರಾರಂಭಿಸುತ್ತಾಳೆ. ಒಮ್ಮೆ ಗೋವಾದ ವೈಸರಾಯ್ ನರೋನ್ಹಾ ರಾಣಿ ಅಬ್ಬಕ್ಕಳನ್ನು ಶಿಕ್ಷಿಸಲು ಒಂದು ದೊಡ್ಡ ಹಡಗು ಮತ್ತು ಇಪ್ಪತ್ತು ಸಣ್ಣ ಹಡಗುಗಳೊಂದಿಗೆ ಉಳ್ಳಾಲಕ್ಕೆ ಧಾವಿಸಿದರು. ಅವರ ಬಳಿ ಮುನ್ನೂರು ಸೈನಿಕರು ಮತ್ತು ಮದ್ದುಗುಂಡುಗಳಿದ್ದವು. ಈ ರಾಣಿ ಇದಕ್ಕೆ ಹೆದರುತ್ತಿರಲಿಲ್ಲ. ಪೋರ್ಚುಗೀಸ್ ಬರಹಗಳು ತಿಳಿಸುವಂತೆ ಆಕೆಯ ಬುದ್ಧಿಮತ್ತೆಯಿಂದಾಗಿ ಮದ್ದುಗುಂಡುಗಳಿಂದ ತನ್ನ ನಗರವನ್ನು ರಕ್ಷಿಸಿದಳು ಎಂದು ಹೇಳುತ್ತವೆ. ಐರೋಪ್ಯ ವಸಾಹತುಶಾಹಿಗಳ ವಿರುದ್ಧ ಹೋರಾಟಕ್ಕೆ ಇಳಿದ ಮೊತ್ತ ಮೊದಲ ವೀರಾಂಗಣೆ ಈಕೆ. ಪೋರ್ಚುಗೀಸರಿಗೆ ತಲೆಬಾಗದೆ ಅವರ ನೌಕಾಬಲಕ್ಕೆ ಎದುರಾಗಿ ನಿಂತು ಸಮರ್ಥವಾಗಿ ಎದುರಿಸಿದ್ದು ಕರಾವಳಿ ಕರ್ನಾಟಕದ ವೀರರಾಣಿ ಅಬ್ಬಕ್ಕ ಮಾತ್ರ. ರಾಣಿ ಅಬ್ಬಕ್ಕನ ಆಡಳಿತದಲ್ಲಿ ಜೈನರು, ಹಿಂದೂಗಳು ಮತ್ತು ಮುಸ್ಲಿಮರು ಒಟ್ಟಿಗೆ ಪ್ರತಿನಿಧಿಸುತ್ತಿದ್ದರು. ಐತಿಹಾಸಿಕ ಸಂಶೋಧನೆಯ ಪ್ರಕಾರ ಬ್ಯಾರಿ ಪುರುಷರು ನೌಕಾಪಡೆಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದರು ಎಂದು ತಿಳಿಸುತ್ತದೆ. ರಾಣಿ ಅಬ್ಬಕ್ಕ ಮಲಾಲಿಯಲ್ಲಿ ಅಣೆಕಟ್ಟು ನಿರ್ಮಾಣವನ್ನು ವೈಯಕ್ತಿಕವಾಗಿ ನೋಡಿಕೊಳ್ಳುತ್ತಿದ್ದಳು. ಈ ಕೆಲಸಕ್ಕಾಗಿ ಬ್ಯಾರಿಯವರನ್ನು ನೇಮಿಸಿದ್ದಳು. ಅವಳ ಸೈನ್ಯವು ಎಲ್ಲಾ ಪಂಗಡಗಳು ಮತ್ತು ಜಾತಿಗಳ ಜನರನ್ನು ಒಳಗೊಂಡಿತ್ತು. ಅವಳು ಕ್ಯಾಲಿಕಟ್ ರಾಜ ಜಾಮೋರಿನ್ನ ಜೊತೆ ಮೈತ್ರಿ ಮಾಡಿಕೊಂಡಿದ್ದಳು. ನೆರೆಯ ಬಂಗ ರಾಜವಂಶದೊಂದಿಗಿನ ವೈವಾಹಿಕ ಸಂಬಂಧವು ಸ್ಥಳೀಯ ಆಡಳಿತಗಾರರ ಮೈತ್ರಿಗೆ ಮತ್ತಷ್ಟು ಬಲವನ್ನು ನೀಡಿತು. ಅವಳು ಬಿಂದೂರ್ನ ಪ್ರಬಲ ರಾಜ ವೆಂಕಟಪ್ಪ ನಾಯಕನಿಂದ ಬೆಂಬಲವನ್ನು ಸಹ ಪಡೆದಿದ್ದಳು. ಸಾವಿರದ ಐನೂರ ಎಪ್ಪತ್ತರಲ್ಲಿ ಬಲಾಢ್ಯ ಪೋರ್ಚುಗೀಸ್ ಸೈನ್ಯ ಉಳ್ಳಾಲದ ಮೇಲೆ ದಾಳಿ ಮಾಡಿತು. ಆಕೆಯ ಪತಿ ಲಕ್ಷ್ಮಪ್ಪ ಅರಸನ ಕುತಂತ್ರದ ಕಾರಣ ಪೋರ್ಚುಗೀಸ್ ಸೈನ್ಯ ಯುದ್ಧ ಗೆದ್ದು ಅರಮನೆಗೆ ನುಗ್ಗಿತು. ಭೀಕರ ಹೋರಾಟದಲ್ಲಿ ಗಾಯಾಳು ರಾಣಿ ಪೋರ್ಚುಗೀಸರಿಗೆ ಸೆರೆ ಸಿಕ್ಕಿದಳು. ರಾಣಿ ಅಬ್ಬಕ್ಕ ಪೋರ್ಚುಗೀಸರ ಸಾಮಂತ ರಾಣಿಯಾಗಿ ಬದುಕಬಹುದಿತ್ತು. ಆದರೆ ಸ್ವಾತಂತ್ರ್ಯ ವೀರೆಗೆ ದಾಸ್ಯದ ಬದುಕು ಬೇಕಿರಲಿಲ್ಲ. ಅವಳು ಸೆರೆಯಲ್ಲೂ ಪೋರ್ಚುಗೀಸರಿಗೆ ತಲೆಬಾಗಲಿಲ್ಲ. ಜೈಲಿನಲ್ಲಿಯೂ ಅಬ್ಬಕ್ಕ ಬಂಡಾಯವೆದ್ದು ಹೋರಾಡಿ ಹುತಾತ್ಮಳಾದಳು ಎಂದು ಇತಿಹಾಸ ಹೇಳುತ್ತದೆ. ಈ ಪ್ರದೇಶದ ಜನಪ್ರಿಯ ಸ್ಥಳೀಯ ಕಲಾ ಪ್ರಕಾರವಾದ ಯಕ್ಷಗಾನ ಮೂಲಕ ಈಕೆಯ ಕಥೆಯನ್ನು ಈಗಲೂ ಹೇಳಲಾಗುತ್ತಿದೆ. ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಬಲಾಢ್ಯ ಪೋರ್ಚುಗೀಸ್ ಸೈನ್ಯವನ್ನು ಧಿಕ್ಕರಿಸಿ ರಾಜ್ಯವಾಳಿದ್ದ ರಾಣಿ ಅಬ್ಬಕ್ಕ ಅವರ ವಿರುದ್ಧ ಹೋರಾಡುತ್ತಲೇ ಪ್ರಾಣಾರ್ಪಣೆ ಮಾಡಿದ್ದಳು. ನಂತರ ಆಡಳಿತಕ್ಕೆ ಬಂದ ಕಿರಿಯ ಅಬ್ಬಕ್ಕನ ಸಾಹಸ ಪೋರ್ಚುಗೀಸರ ವಿರುದ್ಧ ಹೀಗೆಯೇ ಮುಂದುವರಿಯುತ್ತದೆ. ಇಟಲಿಯ ಜಿನೀವಾದ ಪ್ರಯಾಣಿಕ ಪಿತ್ರೋ ಡೆಲ್ಲಾ ವೆಲ್ಲೆ ತನ್ನ ಪ್ರವಾಸ ಕಥನದಲ್ಲಿ ಹೇಳುವಂತೆ ಬಾಗ್ದಾದ್ನ ಶಾ ಅಬ್ಬಾಸ್ ಅವರ ಮಾತುಗಳಿಂದ ಪ್ರೇರಿತರಾಗಿ ಪಿತ್ರೋ ಡೆಲ್ಲಾ ವೆಲ್ಲೆ ಕಿರಿಯ ಅಬ್ಬಕ್ಕನ್ನ ನೋಡಲು ಉಳ್ಳಾಲಕ್ಕೆ ಬರುತ್ತಾನೆ. ಅವಳು ರಾಜಧಾನಿಯಲ್ಲಿ ಇರಲಿಲ್ಲ. ಹತ್ತಿರದ ಮತ್ತೊಂದು ರಾಜಕೀಯ ಕೇಂದ್ರವಾದ ಮಣೇಲ್ ಅಂದರೆ ಮಲಾಲಿಗೆ ಹೋಗಿದ್ದಾರೆಂದು ತಿಳಿಯುತ್ತದೆ. ಅವರು ತಮ್ಮ ದುಭಾಷಿಯೊಂದಿಗೆ ಮಣೇಲ್ಗೆ ಹೋದಾಗ ಅಲ್ಲಿಯೂ ಅವರು ರಾಣಿಯನ್ನು ನೋಡಲಾಗಲಿಲ್ಲ. ವಿಚಾರಿಸಿದಾಗ ಅವಳು ನೀರಾವರಿ ವ್ಯವಸ್ಥೆಗಾಗಿ ಅಣೆಕಟ್ಟು ನಿರ್ಮಿಸಲು ಹೋಗಿದ್ದಾರೆ ಎಂದು ಅವನಿಗೆ ತಿಳಿಯಿತು. ರಾಣಿ ಸಂಜೆಯ ನಂತರ ಹಿಂತಿರುಗುತ್ತಾರೆ ಎಂಬ ಮಾಹಿತಿಯೂ ದೊರೆಯಿತು. ತನ್ನ ದುಭಾಷಿಯೊಂದಿಗೆ ಸಮಯ ಕಳೆಯಲು ರಾಜಮನೆತನದ ರಸ್ತೆಯಲ್ಲಿ ನಡೆಯುತ್ತಿದ್ದಾಗ ಮಧ್ಯಾಹ್ನದ ಹೊತ್ತು ಕಹಳೆ ಕೊಂಬಿನ ಶಬ್ದ ಕೇಳಿಸಿತು. ಎಲ್ಲರೂ ರಸ್ತೆ ಬದಿಯಲ್ಲಿ ನಿಂತಿದ್ದರು. ದೂರದಲ್ಲಿ ಕಿರಿಯ ರಾಣಿ ಅಬ್ಬಕ್ಕ ನಡೆದು ಬರುತ್ತಿದ್ದಳು. ಪಿತ್ರೋ ಸೌಜನ್ಯದಿಂದ ನಮಸ್ಕರಿಸಿ ತನ್ನ ಪರಿಚಯ ಹೇಳುತ್ತಾನೆ. ರಾಣಿಯು ಅವನ ಹಿನ್ನೆಲೆಯ ಬಗ್ಗೆ ತಿಳಿದುಕೊಳ್ಳುತ್ತಾಳೆ. ಅವನ ವಾಸಸ್ಥಳ, ಆಹಾರ ಇತ್ಯಾದಿಗಳ ಬಗ್ಗೆ ತಿಳಿದುಕೊಳ್ಳುತ್ತಾಳೆ.
ವಿದೇಶಿಯರನ್ನು ಸಹ ತನ್ನ ಕೆಲಸದಿಂದ ಆಕರ್ಷಿಸಿದ್ದ ಕಿರಿಯ ರಾಣಿ ಅಬ್ಬಕ್ಕನ ಆಡಳಿತವೂ ಇತಿಹಾಸವೇ. ಪೋರ್ಚುಗೀಸ್ ದಾಖಲೆಗಳು ಮತ್ತು ಅದೇ ಭಾಷೆಯಲ್ಲಿ ಬರೆಯಲಾದ ಐತಿಹಾಸಿಕ ಕೃತಿಗಳಲ್ಲಿ ಹಾಗೆ ಇತ್ತೀಚೆಗೆ ಸಿಕ್ಕ ಎರಡು ದೇಶೀಯ ಶಾಸನಗಳಲ್ಲಿ ರಾಣಿ ಅಬ್ಬಕ್ಕಳ ಔದಾರ್ಯ, ದಾನ ಮತ್ತು ನ್ಯಾಯದ ಆಡಳಿತದ ಬಗ್ಗೆ ತಿಳಿದುಬರುತ್ತದೆ. ರಾಣಿ ಅಬ್ಬಕ್ಕನ ಸ್ಮರಣಾರ್ಥ ಉಳ್ಳಾಲದಲ್ಲಿ ಪ್ರತಿ ವರ್ಷ ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನು ವಿವಿಧ ಕ್ಷೇತ್ರಗಳಲ್ಲಿ ಅವರು ನೀಡಿದ ಕೊಡುಗೆಯನ್ನು ಗುರುತಿಸಿ ಪ್ರತಿಷ್ಠಿತ ಮಹಿಳೆಯರಿಗೆ ನೀಡಲಾಗುತ್ತದೆ. ಉಳ್ಳಾಲದಂತಹ ಒಂದು ಸಣ್ಣ ಪ್ರಾಂತ್ಯದ ರಾಣಿ ಪೋರ್ಚುಗೀಸರಿಗೆ ಸಿಂಹಸ್ವಪ್ನಳಾಗಿ ಅವರನ್ನು ಕರಾವಳಿಯಿಂದ ಅಥವಾ ಭಾರತದಿಂದಲೇ ಕಾಲು ಕೀಳುವ ಹಾಗೆ ಮಾಡಿದವಳು ಹಿರಿಯ ರಾಣಿ ಅಬ್ಬಕ್ಕ ಎನ್ನುತ್ತಾರೆ ಬಂಟ್ವಾಳದಲ್ಲಿ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಸ್ಥಾಪಿಸಿರುವ ಡಾಕ್ಟರ್ ತುಕಾರಾಂ ಪೂಜಾರಿ. ಮಂಗಳೂರು ಬೆಂಗಳೂರು ರಸ್ತೆಯ ಬಂಟ್ವಾಳದ ಬಿಸಿ ರೋಡಿನ ಸಂಚಯಗಿರಿ ಎಂಬಲ್ಲಿ ಸ್ಥಾಪನೆಗೊಂಡಿರುವ ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಪೋರ್ಚುಗೀಸರನ್ನು ಹೊಡೆದೋಡಿಸಿ ಶೌರ್ಯ ಮೆರೆದ ಅಬ್ಬಕ್ಕ ರಾಣಿಯ ಚರಿತ್ರೆಯನ್ನು ಚಿರಸ್ಥಾಯಿ ಮಾಡ ಹೊರಟಿದ್ದಾರೆ. ಅಧ್ಯಯನ ಕೇಂದ್ರದಲ್ಲಿ ಅಬ್ಬಕ್ಕನ ಕಾಲದ ಹಳೆಯ ಕಡತಗಳು, ಶಾಸನಗಳು, ಪಾತ್ರೆಪಗಡಗಳು, ಕೃಷ್ಯಾಯುಧಗಳು, ನಾಣ್ಯಗಳು, ಗ್ರಂಥಗಳು, ಮನೆ ಮಠದ ಪಳೆಯುಳಿಕೆಗಳು ಮುಂತಾದವನ್ನು ಸಂಗ್ರಹಿಸಿ ಜೋಡಿಸಲಾಗಿದೆ. ಡಾಕ್ಟರ್ ತುಕಾರಾಂ ಪೂಜಾರಿ ಹಾಗೂ ಪತ್ನಿ ಡಾಕ್ಟರ್ ಆಶಾಲತಾ ಎಸ್ ಸುವರ್ಣ ತಮ್ಮ ದುಡಿಮೆಯನ್ನೆಲ್ಲ ಈ ಮಹತ್ ಕಾರ್ಯಕ್ಕೆ ಧಾರೆ ಎರೆದು ಸಂಚಯ ನಗರವನ್ನು ನಿಜದ ಅರ್ಥದಲ್ಲಿ ಸಂಚಯ ಕೇಂದ್ರವನ್ನಾಗಿಸಿದ್ದಾರೆ. ಅದೊಂದು ದಾಖಲೆಯೇ ಸರಿ. ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ಕಿರಿಯ ರಾಣಿ ಅಬ್ಬಕ್ಕ ಸ್ಪೇನ್ ರಾಜನಿಗೆ ಬರೆದ ಪತ್ರವು ಇತ್ತೀಚೆಗೆ ಲಿಸ್ಬನ್ ಆರ್ಕೈವ್ಗಳಲ್ಲಿ ಪತ್ತೆಯಾಗಿದೆ. ರಾಣಿ ಅಬ್ಬಕ್ಕನ ವಂಶಜರಾದ ಶ್ರೀ ಕುಲ್ದೀಪ್ ಚೌಟಾರವರಿಂದ ದೊರೆತ ವಂಶಾವಳಿಯ ಮಾಹಿತಿಗಳು ಇವು. ಭಾರತೀಯ ಅಂಚೆ ಇಲಾಖೆಯು ರಾಣಿ ಅಬ್ಬಕ್ಕನ ಬಗ್ಗೆ ವಿಶೇಷ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದೆ. ಬೆಂಗಳೂರು ಮತ್ತು ಉಳ್ಳಾಲದಲ್ಲಿ ಅಬ್ಬಕ್ಕನ ಕಂಚಿನ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಭಾರತೀಯ ಕೋಸ್ಟ್ ಗಾರ್ಡ್ ಹಡಗು ಐಸಿಜಿಎಸ್ಗೆ ರಾಣಿ ಅಬ್ಬಕ್ಕ ಹೆಸರಿಡಲಾಗಿದೆ. ಪ್ರಪಂಚದ ಯಾವುದೇ ದೇಶದಲ್ಲಿ ಯುದ್ಧ ನೌಕೆಗೆ ಮಹಿಳೆಯ ಹೆಸರನ್ನು ಇಡಲಾಗಿಲ್ಲ, ಆದರೆ ಈ ರಾಣಿಯ ಹೆಸರನ್ನು ಇಡಲಾಗಿದೆ. ಆ ಮೂಲಕ ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ವಿಶೇಷ ಗೌರವ ಸಲ್ಲಿಸಲಾಗಿದೆ. ನಾವೆಲ್ಲ ಈಕೆಯ ಸಾಹಸ ಮತ್ತು ಶೌರ್ಯವನ್ನು ಸ್ಮರಿಸಲೇಬೇಕು. ಅಬ್ಬಕ್ಕನ ಸಾಹಸ ಉಳಿಸುವುದು ಎಂದರೆ ಬರಿಯ ಉತ್ಸವ ಹಬ್ಬದಲ್ಲಿ ಅಲ್ಲ, ಅದು ಒಂದು ದಿನದ ಕೆಲಸವೂ ಅಲ್ಲ, ಸತತ ಪ್ರಯತ್ನದ ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ನಿಜದ ಅಬ್ಬಕ್ಕನ ಶೋಧ ಮುಖ್ಯ. ಇದಕ್ಕೆ ದೇಶೀಯ ಆಕರಗಳ ಜೊತೆಗೆ ಗೋವಾ ಪತ್ರಾಗಾರ, ಪೋರ್ಚುಗಲ್ ಲಿಸ್ಬನ್ನ ದಾಖಲಾತಿ ಕೇಂದ್ರದ ದಾಖಲೆಗಳನ್ನು ನಾವು ಗಂಭೀರವಾಗಿ ತಡಕಾಡಬೇಕಾಗಿದೆ. ಒಂದು ಸಂಶೋಧನಾ ತಂಡ ರಚಿಸಿ ಸಂಶೋಧನಾ ಯೋಜನೆಗಳನ್ನು ರೂಪಿಸಿ ಅಬ್ಬಕ್ಕನ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಚರಿತ್ರೆಯನ್ನು ಕಟ್ಟುವ ಕೆಲಸ ನಡೆದಾಗ ಅಬ್ಬಕ್ಕನ ನೈಜ ಚರಿತ್ರೆಯನ್ನು ಕಟ್ಟಬಹುದು. ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾದ ರಾಣಿ ಅಬ್ಬಕ್ಕರನ್ನು ನೆನಪಿಸಿಕೊಳ್ಳಬೇಕಾದ ಅಗತ್ಯ ಇಂದಿನದು.